ಹೋಮ್ ಲೋನ್ ತಗೋಬೇಕು ಅಂತಿದ್ದೀರಾ? ಹಾಗಾದ್ರೆ ಆಸ್ತಿಯ ಮೌಲ್ಯದ ಮೇಲೆ ಎಷ್ಟು ಸಾಲ ಸಿಗ್ಬೋದು? ಬನ್ನಿ ತಿಳ್ಕೊಳ್ಳೋಣ. ಒಂದು ಪ್ರಾಪರ್ಟಿಯ ವ್ಯಾಲ್ಯೂ ಮೇಲೆ ಎಷ್ಟು ಪರ್ಸೆಂಟ್ ಲೋನ್ ಸಿಗಬಹುದು? ಇದು ಎಲ್ಲರ ಪ್ರಶ್ನೆ. ಇದಕ್ಕೆ ಉತ್ತರ ತುಂಬಾ ಸಿಂಪಲ್. ಸಿಗೋ ಲೋನ್ ಮೊತ್ತ ಆಸ್ತಿ ಮತ್ತು ಕೊಡುವ ಡಾಕ್ಯುಮೆಂಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೌದು, ಆಸ್ತಿಯ ಮೌಲ್ಯದ ತೊಂಬತ್ತು ಪರ್ಸೆಂಟ್ವರೆಗೂ ಲೋನ್ ಪಡೆಯೋ ಅವಕಾಶ ಇರುತ್ತೆ. ಆದ್ರೆ ಈ ನೈಂಟಿ ಪರ್ಸೆಂಟ್ ಲೋನ್ ಸಿಗ್ಬೇಕಂದ್ರೆ ಎರಡು ಮುಖ್ಯ ಕಂಡೀಷನ್ಸ್ ಇವೆ. ಮೊದಲನೇದು, ಆ ಪ್ರಾಪರ್ಟಿ ಮೇಲೆ ಬೇರೆ ಯಾವ ಲೋನೂ ಇರಬಾರ್ದು. ಮತ್ತೆ ಎಲ್ಲ ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಆಗಿರ್ಬೇಕು. ಒಂದ್ ಮಾತು ನೆನ್ಪಿರ್ಲಿ, ಒಳ್ಳೆ ಡಾಕ್ಯುಮೆಂಟ್ಸ್ ಮತ್ತೆ ಜಾಸ್ತಿ ಆದಾಯ ಇದ್ರೆ ನೈಂಟಿ ಪರ್ಸೆಂಟ್ ಲಿಮಿಟ್ ರೀಚ್ ಆಗೋದು ಸುಲಭ. ಹೆಚ್ಚು ತಿಳಿದುಕೊಳ್ಳಲು ಅಥವಾ ನಿಮ್ಮ ಮನೆ ಸಾಲ ಅಥವಾ ಮನೆ ಮೇಲಿನ ಸಾಲಕ್ಕಾಗಿ ಕೂಡಲೇ eight one four seven two five nine three six ಝೀರೋಗೆ ವಾಟ್ಸಾಪ್ ಅಥವಾ ಕರೆ ಮಾಡಿ. ನಮ್ಮ ತಜ್ಞರೊಂದಿಗೆ ಮಾತನಾಡಿ. ನಮ್ಮ ಸೇವೆ ಮೈಸೂರು, ಮಂಡ್ಯ ಹಾಗೂ ರಾಮನಗರ ಜಿಲ್ಲೆಗಳಲ್ಲಿದೆ.